ಏನ್ರಿ ಹೆಂಗಸ್ರ ಮೇಲೆ ದೌರ್ಜನ್ಯ ಮಾಡ್ತಿದ್ದೀರಾ, ಇದು ತಪ್ಪಲ್ವೇ ಅಂತ ಕೇಳಿದಾಗ ಫೈರ್ ಮಾಡೇ ಬಿಡ್ತಾರೆ. ಫೈರ್ ಮಾಡಿದಾಗ ಅವ್ರು ಎದೆ ಬಟ್ಟೆ ಎಲ್ಲ ಪರ್ಚ್ಕೊಂಡು ಇಲ್ಲಿಗೆ ಹೊಡಿ, ಇಲ್ಲಿಗೆ ಹೊಡಿ, ಇಲ್ಲಿಗೆ ಹೊಡಿ ಅಂತ ಅಂತಾರೆ. ಕನಿಷ್ಠ ಪಕ್ಷ ಒಂದು ಸುಮಾರು ಬುಲೆಟ್ಗಳು ಶರೀರದಲ್ಲಿ ಹೋದ್ರು ಕೂಡ ಯಾರು ಶೂಟ್ ಮಾಡಿರ್ತಾರ ಪೊಲೀಸರನ್ನ ಅವ್ರು ಹಿಡ್ಕೊಂಡು ಹೊಡೆದವ್ರೆ, ಬಡ್ದವ್ರೆ. ಪರಿಟಾಲ ರವೀಂದ್ರ ಅವರು ನನ್ನನ್ನು ಸಾಯಿಸ್ತಾರೆ, ಶಾಂತ ವಾತಾವರಣ ಒದಗಿಸ್ಕೊಳ್ಳೋ ಅನ್ನೋ ಉದ್ದೇಶಕ್ಕಾಗಿ ಊರೇ ಬಿಡ್ತಾರೆ. ಊರು ಬಿಟ್ಟು ಸುಮಾರು 12 ವರ್ಷಗಳ ನಂತರ ಅವರು ಜನಗಳು ಕಾಣಿಸ್ಕೊಂತಾರೆ. ಟಿವಿ ಬ್ಲಾಮ್ ಇಟ್ಟಿರ್ತಾರೆ. ಆ ಬ್ಲಾಸ್ಟ್ ಇಂದ ಮದ್ದಲ್ ಸೇರುವ ಸೂರ್ಯನಾರಾಯಣ ಸೂರಿ ತಮ್ಮ ಅಕ್ಕ ಸುಮಾರು 4-5 ಜನ ಮರಣ ಅಂತಾರೆ.
ಸೂರಿಯಲ್ಲಿರ್ತಾರೆ.
ತೋಟಕ್ಕೆ ಆವಾಗ ಏನೋ ಮಾತಾಡ್ಲಿಕ್ಕೆ ಹೊರಗಡೆ ಹೋಗಿರ್ತಾರೆ ಅಷ್ಟೇ. ಸಿದ್ದಪ್ಪ ಅವರು ಜೈಲಿನಿಂದ ಬಿಡುಗಡೆ ಆಗಿರ್ತಾರೆ. ಇದೇ ಕೇಸಲ್ಲೇ, ಶ್ರೀರಾಮಲಯ್ಯ ಅವರ ಕೇಸಲ್ಲೇ ಜೈಲಿನಿಂದ ಬಿಡುಗಡೆ ಆಗಿ ಬರ್ತಾರೆ. ಆ ವ್ಯಕ್ತಿ ಮಗಳ ಮದುವೆಗೋಸ್ಕರ ರೇಷನ್ ಕೊಂಡ್ಕೊಳ್ಳಿಕ್ಕೆ, ಸಾಮಾನುಗಳು ಕೊಂಡ್ಕೊಳ್ಳಿಕ್ಕೆ ಪಾವಗಡಕ್ಕೆ ಬರ್ತಾರೆ. ಸಂಚನ್ನು ರೂಪಿಸಿ ನಾರಾಯಣ ರೆಡ್ಡಿ ಅವ್ರನ್ನ ಎಲ್ಲೋ ಒಂದು ಆಂಧ್ರ ಪ್ರದೇಶ ಇದರಲ್ಲೇ.